ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ ಶೇಟ್. ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಭಾಗ ಇದೀಗ ಅವನತಿ ಅಂಚಿನಲ್ಲಿರುವ ಆಲಿವ್ ರಿಡ್ಲೆ ಕಡಲಾಮೆಗಳ ಸಂರಕ್ಷಿತ ಪ್ರದೇಶವಾಗಿ ಮಾರ್ಪಾಡಾಗುತ್ತಿದ್ದು, ಕಾರವಾರ, ಹೊನ್ನಾವರ, ಅಂಕೋಲ ಕಡಲ ತೀರಗಳಲ್ಲಿ ಆಲಿವ್ ರಿಡ್ಲೆ ಕಡಲಾಮೆಗಳ ಮೊಟ್ಟೆ ಇಡುವ ಸ್ಥಳಗಳಾಗಿ ಬದಲಾಗಿದೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಈ ವರ್ಷದ ಮಾರ್ಚ್ನಲ್ಲಿ ಕಾರವಾರದ ಕಡಲ ತೀರದಲ್ಲಿ ನೂರಕ್ಕೂ ಹೆಚ್ಚು ಕಡಲಾಮೆ ಮೊಟ್ಟೆಗಳಿರುವ ಪ್ರದೇಶವನ್ನು ಅರಣ್ಯ ಇಲಾಖೆ ಗುರುತಿಸಿ ರಕ್ಷಣೆ ಮಾಡಿದೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಆಮೆಗಳು ಕಾರವಾರ ಭಾಗದಲ್ಲಿ ಮೊಟ್ಟೆ ಇಡುವ ಪ್ರಮಾಣ ಹೆಚ್ಚಳವಾಗಿದೆ. ಕಳೆದ ನಲವತ್ತೊಂಬತ್ತು ದಿನದ ಹಿಂದೆ ಬಾವಳ ಕಡಲ ತೀರದಲ್ಲಿ ನೂರ ಹನ್ನೊಂದು ಆಮೆಯ ಮೊಟ್ಟೆಯನ್ನು ಅರಣ್ಯ ಇಲಾಖೆಯವರು ರಕ್ಷಿಸಿ ಇಂದು ಎಕ್ಸ್ ಟು ಕನ್ಸರ್ವೇಷನ್ ಮಾಡಿದ ಆಮೆ ಮರಿಗಳನ್ನು ದೇವ್ಬಾಗ್ ಕಡಲ ತೀರದಲ್ಲಿ ಹಾಗೂ ಬಾವಳ ಕಡಲ ತೀರದ ಮೂಲಕ ಅರಬ್ಬಿ ಸಮುದ್ರಕ್ಕೆ ಬಿಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಆಮೆ ಮೊಟ್ಟೆಗಳನ್ನು ರಕ್ಷಣೆ ಮಾಡಿದ ಡಿಸಿಎಫ್ ರವಿಶಂಕರ್ ಸಿ, ಕಾರವಾರದ ಎಸಿಎಫ್ ಕೆಡಿ ನಾಯ್ಕ್, ಆರ್ಎಫ್ಒ ಕಿರಣ್ ಮನವಾಚಾರಿ, ಉಪವಲಯ ಅರಣ್ಯಾಧಿಕಾರಿಗಳಾದ ಪ್ರಕಾಶ್ ಯರಗಟ್ಟಿ, ಮಲ್ಲಿಕಾರ್ಜುನ್ ಭಂಡಾರಿ ಮತ್ತು ಮಲ್ಲೇಶ್, ಗೋವರ್ಧನ್, ಬೀಟ್ ಫಾರೆಸ್ಟರ್ ಮತ್ತು ಸ್ಥಳೀಯ ಮೀನುಗಾರರು ಆಮೆ ಮರಿಗಳನ್ನು ಕಡಲಿಗೆ ಬಿಟ್ಟರು.